ಸರ್, ಖರ್ಗೆ ಅವ್ರನ್ನ ಭೇಟಿ ಮಾಡ್ತಾರೆ.
ಯಾಕೆ?
ಸರ್, ಈಗ ಸಿಎಂ ಬದಲಾವಣೆ ಚರ್ಚೆ
ಹಾಂ,
ಅಂದ್ರೆ ಬಸಕ್ಕ ಬೆಳವಣಿಗೆ ವಿಚಾರವಾಗಿ.
ನಡೀತಾ ಇದೆ. ನಿನ್ನೆ ಸಿಎಂ ಹೋಗಿ ಖರ್ಗೆ ಅವರು ಭೇಟಿ ಮಾಡಿದ್ದಾರೆ. ಅಲ್ಲೋಗಿ ಡೆಲ್ಲಿಲಿ ಹೋಗಿ ಮಿನಿಸ್ಟರ್ಗಳು ಹೋಗ್ತಾರೆ, MLAಗಳು ಹೋಗ್ತಾರೆ. ನಂತರ ಹೈಕಮಾಂಡ್ ಎಲ್ಲೋ ಅಶಕ್ತವಾಗಿದೆಯಾ, ಈ ಭಕ್ತ ಆಗ್ತಾ ಇದೆಯಾ ಹೈಕಮಾಂಡ್?
ನೀವು ಸಮಸ್ಯೆನೇ ಇಲ್ಲಪ್ಪ, ನೀವೇ ಎಲ್ಲ ಹೇಳ್ತಾ ಹೋದ್ರೆ ಹೆಂಗಾಗುತ್ತೆ? ಈಗ ಯಾರೋ ಯಾರ್ದೋ ಮನೆಗೆ ಹೋದ್ರೆ ಅಂದರೆ ಅದಕ್ಕೊಂದು ಸುದ್ದಿ ಮಾಡ್ತೀರಾ.
ಸರ್, ಒಬ್ರು ಇಬ್ರು ಹೋದ್ರೆ ಓಕೆ ಸರ್.
ಯಾರು ಏನೋ ಹೋಗ್ತಾರ್ರೀ, ಕೆಲಸ ಇರುತ್ತೆ ಹೋಗ್ತಾರೆ. ಈಗ ನಾವು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ನಾವು ಒಂದು 5 ಜನ ಮಂತ್ರಿಗಳು ಊಟಕ್ಕೆ ಸೇರಿದ್ದು. ಊಟ ಮಾಡೋದು ತಪ್ಪ?
ಊಟ ಮಾಡೋದು ತಪ್ಪಲ್ಲ ಸರ್, ಒಟ್ಟೊಟ್ಟಿಗೆ ಡೆಲ್ಲಿಗೆ ಹೋಗ್ತಿದಾರಲ್ಲ.
ಹೌದು, ರಾಜಕೀಯನೂ ಮಾತಾಡಿರ್ತೀವಿ, ಸರ್ಕಾರದಲ್ಲಿ ಮಂತ್ರಿಗಳಿದ್ದೀವಿ, ನಮ್ಮ ನಮ್ಮ ಇಲಾಖೆಯಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅದ್ರ ಬಗ್ಗೆ ಮಾತಾಡ್ತೀವಿ, ಹಣಕಾಸಿನ ವಿಚಾರದ್ದು ಅಲಾಟ್ಮೆಂಟ್ಗಳು, ಫಂಡಿಂಗು ಅದರದ್ದೆಲ್ಲ ಮಾತಾಡ್ತೀವಿ. ಏನು ಮಾತಾಡಬಾರ್ದಾ ನಾವು? ಯಾಕೆ ಇಷ್ಟೊಂದು ನಿಮಗಳಿಗೆ ಆಸಕ್ತಿ ಇದೆಯಾ ಗೊತ್ತಿಲ್ಲ ನನಗೆ. ಯಾರು, ನಾನು ನಿನ್ನೆನೂ ಹೇಳಿದ್ದೀನಿ, ಯಾರಾದರೂ ಹೈಕಮಾಂಡ್, ನಮ್ಮಲ್ಲಿ ಹೈಕಮಾಂಡ್ನಲ್ಲಿ ತೀರ್ಮಾನಗಳಾಗೋದು ನಿಮಗೆಲ್ಲ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಬಿಟ್ಟು ಏನೂ ಆಗೋದಿಲ್ಲ. ಹೈಕಮಾಂಡ್ನವರು ಯಾರೂ ಕೂಡ ಇಲ್ಲಿವರೆಗೂ ಏನೋ ಲೀಡರ್ಶಿಪ್ ಬದಲಾವಣೆ ಆಗುತ್ತೆ ಅಥವಾ ರಿಷಫಲ್ ಆಗುತ್ತೆ ಯಾರಾದರೂ ಹೇಳಿದಾರಾ? ಇವ್ರು ನಾವೇ ಹೇಳ್ಕೊಂಡು ಒಬ್ಬರೇ ಹೇಳಿದಾಗ ಇನ್ನೊಬ್ರು ನೀವು ಹೋಗಿ ಕೇಳ್ತೀರಾ, ಅವರೊಂದು ಹೇಳ್ತಾರೆ, ಅವ್ರನ್ನ ನೋಡಿ ಈಗ ಕೇಳಿದ್ರಲ್ಲ ಹಾಗೆ ಕೇಳ್ತೀರಾ.
ಆದ್ರೆ ಮುಂದಿನ ಅವಧಿಗೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಂದೆ
ಅವರೇ ಹೇಳಿದಾರಲ್ಲ. ನಾನು ಕೂಡ ಕ್ಲಾರಿಫೈ ಮಾಡಿದೆ, ನೋಡಪ್ಪ, ನಾವು CLP meeting ಮಾಡಿ ಮುಖ್ಯಮಂತ್ರಿಗಳನ್ನು ಆರಿಸುವಂಥ ಸಂದರ್ಭದಲ್ಲಿ ನಮ್ಮ AICCಯಿಂದ ಅಬ್ಸರ್ವರ್ಸ್ ಬಂದಿದ್ದರು, ಅವ್ರ ಮುಂದೆ ನಡೆದಿದ್ದು. ಅವತ್ತೇನು 2.5 ವರ್ಷ ಅಂತ ಹೇಳಿರಲಿಲ್ಲ. ಅವತ್ತು ಮುಖ್ಯಮಂತ್ರಿ ನಾವೆಲ್ಲ ಆಯ್ಕೆ ಮಾಡೋದು, ಮುಖ್ಯಮಂತ್ರಿಗಳು ಇದ್ದಾರೆ. ಮಧ್ಯದಲ್ಲಿ ಬದಲಾಯಿಸ್ತಾರೆ, ಅದು ಮಾಡ್ತಾರೆ, ಅದು ಅವರಿಗೆ ಬಿಟ್ಟಿರೋದು, ನಮ್ಮ ಹೈಕಮಾಂಡ್ನವರಿಗೆ. ನಾವ್ಯಾರ ಆ ಕೆಲಸ ಮಾಡೋಕ್ಕೋ ನಾವು ಬದಲಾಯಿಸೋಕ್ಕಾಗತ್ತಾ?
ಅದ್ರಲ್ಲಿ ಆಸಕ್ತಿ ತೋರ್ತಿಲ್ಲ ಅನ್ಸುತ್ತೆ ಹೈಕಮಾಂಡ್ ಆ ಥರ.
ಯಾರು ಆ ರೀತಿ ಆ ಸಂದರ್ಭ ಬಂದರೆ ಅವ್ರು ಮಾಡ್ತಾರೆ. ಅದು ಸಂದರ್ಭ ಬಂದಾಗ ಹಿಂದೆಲ್ಲ ಮಾಡಿಲ್ವಾ?
ಬಂದಿದೆ ಅನ್ಸುತ್ತೆ ಸರ್.
ಬಂಗಾರಪ್ಪನವ್ರನ್ನ ಬದಲಾಯಿಸಿದ್ರು, ವೀರಪ್ಪ ಮೊಯ್ಲಿಯವರು, ಆ ಸಂದರ್ಭ ಬಂದಾಗ ಮಾಡ್ತಾರೆ ಅವರು.
ಆ ಸಂದರ್ಭ ಬಂದಿದೆ ಅನ್ಸುತ್ತೆ ಸರ್. ಆ ಸಂದರ್ಭ ಬಂದಿದೆ ಅನ್ಸುತ್ತೆ ಸರ್ ಈಗ.
ನನಗೇನು ಆ ರೀತಿ ಅನ್ನಿಸ್ತಾ ಇಲ್ಲ.
ಸರ್, ನೀವು ಸಿಎಂ ರೇಸಲ್ಲಿ ಇದ್ದೀರಾ ಅಂತ
ನಾವು ಯಾವಾಗಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ
ಈಗಲೂ
ಕೆಲವೊಂದು ಟಾಕ್ ಇದೆ.
ನೋಡಿ. ಈಗ 2013ರಲ್ಲಿ ನಾನು ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಆಗಿದ್ದೆ.
ಸರ್, ಈಗಲೂ ಸಿಎಂ ಆಕಾಂಕ್ಷೆ
ಸರ್ಕಾರ ತಗೊಂಡು ಬಂದ್ವಿ. ನಾನೇ ಮಾಡಿದ್ದೆ, ನಾನೊಬ್ಬನೇ ಸರ್ಕಾರ ತಂದೆ ಅಂತ ನಾನು ಎಲ್ಲೂ ಹೇಳಿಲ್ಲಪ್ಪ ಇಲ್ಲಿವರೆಗೂ. ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ, ಜನ ಓಟ್ ಹಾಕಿದ್ರು, ನಮ್ಮನ್ನು ಗೆಲ್ಲಿಸಿದ್ರು. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿಯೂ ಪ್ರದೇಶ ಕಾಂಗ್ರೆಸ್ ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, PCC ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ.
ಸರ್. ಆ
ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ, ಅದು
ಕನಸು ನನ್ಸಾಗೋ ಸಮಯ ಸರ್ ಇದು.
ಗೊತ್ತಿಲ್ಲಪ್ಪ, ಕನಸೇ ಬಿದ್ದಿಲ್ಲ ಅಲ್ಲಿ ನನಗೆ.